ಕಾಫಿ ಮಂಡಳಿಯ ಬಾಳೆಹೊನ್ನೂರಿನ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಶತಕ ಸಂಭ್ರಮದ ಕಾರ್ಯಕ್ರಮ
COFFEEYA ಕಂಪು. ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕೇಳಿ COFFEEYA ಕಂಪು.
ಆತ್ಮೀಯ ಬೆಳೆಗಾರರೇ ನಮಸ್ಕಾರ. ಇವತ್ತಿನ ಸಂಚಿಕೆಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಕಾಫಿ ಬೆಳೆಯಲ್ಲಿ ಲಘು ಪೋಷಕಾಂಶಗಳ ನಿರ್ವಹಣೆ ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ಮಾಡಿಕೊಡ್ತಾ ಇದ್ದಾರೆ ಚಿಕ್ಕಮಗಳೂರು ಜಿಲ್ಲೆ ಬಾಳೆಹೊನ್ನೂರು ಸಮೀಪ ಇರುವಂತಹ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯಲ್ಲಿ ಜಂಟಿ ನಿರ್ದೇಶಕರಾಗಿ ಸೇವೆಯನ್ನ ಸಲ್ಲಿಸಿ ನಿವೃತ್ತರಾಗಿರುವ ಜೆ ಎಸ್ ನಾಗರಾಜ ಅವರು. ಸರ್, ತಮಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಈ ಲಘು ಪೋಷಕಾಂಶಗಳ ಅಗತ್ಯ ಕಾಫಿ ಬೆಳೆಗೂ ಕೂಡ ಇದೆಯಾ?
ಖಂಡಿತವಾಗೂ ಬೇರೆ ಎಲ್ಲ ಬೆಳೆಗಳ ತರ ಕಾಫಿ ಬೆಳೆಯೂ ಸಹಿತ ಲಘು ಪೋಷಕಾಂಶಗಳನ್ನ ಬೇಡುತ್ತೆ. ಲಘು ಪೋಷಕಾಂಶಗಳಲ್ಲಿ ನೀವು ನೋಡಿದ್ರೆ zinc, copper, iron, manganese, boron, molybdenum ಇಷ್ಟನ್ನ ನಾವು ಲಘು ಪೋಷಕಾಂಶಗಳನ್ನು ಅಂತ ವರ್ಗೀಕರಣ ಮಾಡಿದ್ದೇವೆ. ಇದರಲ್ಲಿ ಕಾಫಿ ಬೆಳೆಯನ್ನು ನೋಡಿದಾಗ ಹೆಚ್ಚಾಗಿ ಇದು ನೆರಳಿನಾಶ್ರಯದಲ್ಲಿ ಬೆಳೆಯತಕ್ಕಂಥ ಬೆಳೆ. ಸಾಕಷ್ಟು ಪ್ರಮಾಣದಲ್ಲಿ ಒಂದು ಸಾವಯವದ ಅಂಶ ಕಾಫಿ ಮಣ್ಣಿನಲ್ಲಿ ಹೆಚ್ಚಾಗಿ ಸೇರ್ಕೊಳ್ತಾ ಇರ್ತದೆ. ಅಂದ್ರೆ ನಮ್ಮ ಸಂಶೋಧನೆ ಪ್ರಕಾರ ಒಂದು ಎಕರೆಗೆ ಹತ್ತು ಸಾವಿರ ಕೆ ಜಿಯಷ್ಟು ಲೀಫ್ ಲಿಟರ್ ನಮಗೆ ಪ್ರತಿ ವರ್ಷನೂ ನೆಲಕ್ಕೆ ಹೋಗುತ್ತೆ. ಈ ಲೀಫ್ ಲಿಟರ್ ನಾವು ಮರಗಸಿ ಮಾಡೋ ಮೂಲಕ ಆಗಿರ್ಬೋದು ಅಥವಾ ಕಾಫಿ ಕಸಿ ಮೂಲಕ ಮಾಡಿದ್ದಾಗಿರ್ಬೋದು, ಇದು ಮಣ್ಣಿಗೆ ಸೇರೋದ್ರಿಂದ ಮಣ್ಣಿನ ಒಂದು ಸಾವಯವದ ಅಂಶನ ಕಾಪಾಡುವಲ್ಲಿ ಇದು ಪ್ರಮುಖ ಪಾತ್ರ ವಹಿಸುತ್ತದೆ. ಮಣ್ಣಿನ ಸಾವಯವದ ಅಂಶ ಚೆನ್ನಾಗಿ ಇರೋದ್ರಿಂದ ಸಾವಯವದ ಅಂಶದ ಮೂಲಕ ನಮ್ಮ ಗಿಡಕ್ಕೆ ಬೇಕಾದಂತ ಒಂದು ಲಘು ಪೋಷಕಾಂಶಗಳು ದೊರಕ್ತಾ ಇರುತ್ತದೆ. ಅದರಲ್ಲೂ ಹೆಚ್ಚಾಗಿ ನಾವು ಈ ಒಂದು ಕಾಫಿ ಪ್ರದೇಶದ ಮಣ್ಣು ಆಮ್ಲೀಯ ಇರೋದ್ರಿಂದ ನಾವು ಲಘು ಪೋಷಕಾಂಶಗಳಾದ ಐರನ್ನು ಮತ್ತು ಮ್ಯಾಂಗನೀಸ್ ಇದರ ಕೊರತೆಯನ್ನು ಯಾವುದೇ ಕಾರಣಕ್ಕೂ ನಾವು ಬೆಳೆಯಲ್ಲಿ ನೋಡೋದಿಲ್ಲ. ಯಾಕೆಂತಂದ್ರೆ ಇದರ ಪ್ರಮಾಣ ನಮ್ಮ ಆಮ್ಲೀಯ ಮಣ್ಣಿನಲ್ಲಿ ಜಾಸ್ತಿ ಇರ್ತದೆ. ಅದಲ್ಲದೆ ಕಾಪರ್ ಆಗಲಿ, ಮಾಲಿಬ್ಡಿನಮ್ ಆಗಲಿ, ಮತ್ತೆ ಬೋರಾನ್ ಆಗಲಿ, ಇದು ಸಹಿತ ಸಾವಯವದ ಅಂಶ ಜಾಸ್ತಿ ಇರೋದ್ರಿಂದ ಬೋರಾನು ಅಥವಾ ಮಾಲಿಬ್ಡಿನಮ್ ಗಿಡಗಳಿಗೆ ದೊರಕ್ತಾ ಇರುತ್ತೆ. ಮತ್ತೆ ಇದರ ಅವಶ್ಯಕತೆ ಸಹಿತ ತುಂಬಾ ಕಮ್ಮಿ ಇರ್ತದೆ ಎಲ್ಲಾ ಬೆಳೆಗಳಲ್ಲೂ ಸಹಿತ ಇದು ಹೌದು. ಹಾಗಾಗಿ ಇದನ್ನ ಲಘು ಪೋಷಕಾಂಶಗಳು ಅಂತಾರೆ. ಸಾಮಾನ್ಯವಾಗಿ ಮುಖ್ಯ ಪೋಷಕಾಂಶಗಳು ಒಂದು ನೂರು ಕೆಜಿ ಬೇಕಾದ್ರೆ ಇದು ಒಂದು ಐದು ಕೆಜಿನೇ ಸಾಕಾಗ್ತದೆ ಗಿಡಗಳಿಗೆ. ಹಾಗಾಗಿ ಇದನ್ನ ಹೊರಗಡೆಯಿಂದ ಕೊಡುವ ಅವಶ್ಯಕತೆ ಹೆಚ್ಚಾಗಿ ಬರುವುದಿಲ್ಲ. ನಮ್ಮ ಒಂದು ಅನಾಲಿಸಿಸ್ ನೀವು ನೋಡೋದಾದ್ರೆ ಜಿಂಕ್ ಅಂತ ನಾವೇನ್ ಹೇಳ್ತೀವಿ, ಜಿಂಕಿನ ಪ್ರಮಾಣ ಅಲ್ಲಲ್ಲಿ ಕಮ್ಮಿ ಇರೋದು ಕಾಫಿ ಪ್ರದೇಶದಲ್ಲಿ ಕಂಡು ಬಂದಿದೆ. ಇದನ್ನ ಸಹಿತ ನಾವು ಮಣ್ಣಿನ ಪರೀಕ್ಷೆ ಮಾಡಿ ನಂತರದಲ್ಲಿ ನೀವು ಲಘು ಪೋಷಕಾಂಶಗಳನ್ನ ಬಳಸುವುದು ಒಳ್ಳೆಯದು. ಗುಣಲಕ್ಷಣಗಳು ನಾವು ಗಿಡಗಳಲ್ಲಿ ಗೋಚರಿಸದೇ ಇದ್ರೆ ಇದನ್ನ ಅನವಶ್ಯಕವಾಗಿ ಕೊಡುವುದರಿಂದ ಆಗುವ ಉಪಯೋಗಕ್ಕಿಂತ ಆಗುವ ಹಾನಿಯೇ ಹೆಚ್ಚು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆಂತಂದ್ರೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂತ ನಾವೇನು ಹೇಳ್ತೀವಿ, ಅದು ಅವಶ್ಯಕತೆಗಿಂತ ಜಾಸ್ತಿ ಕೊಟ್ಟಾಗ ಗಿಡಗಳಲ್ಲಿ ಬೇರೆ ಬೇರೆ ಥರದ ಎಫೆಕ್ಟನ್ನು ನಾವು ನೋಡುವ ಸಾಧ್ಯತೆ ಇರ್ತದೆ. ಹಾಗಾಗಿ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಲಘು ಪೋಷಕಾಂಶಗಳನ್ನು ಬಳಸುವುದಕ್ಕಿಂತ ಮುಂಚೆನೇ ತಜ್ಞರ ಅಭಿಪ್ರಾಯ ಪಡೆದು ಇಲ್ಲ ಮಣ್ಣು ಪರೀಕ್ಷೆಯ ಮೂಲಕ ತಿಳಿದುಕೊಂಡು ಇದನ್ನ ಬಳಸುವುದು ಉತ್ತಮ.
ಇದುವರೆಗೆ ಕಾಫಿ ಬೆಳೆಯಲ್ಲಿ ಲಘು ಪೋಷಕಾಂಶಗಳ ನಿರ್ವಹಣೆಗೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ಮಾಡಿಕೊಟ್ಟವರು ಚಿಕ್ಕಮಗಳೂರು ಜಿಲ್ಲೆ ಬಾಳೆಹೊನ್ನೂರು ಸಮೀಪ ಇರುವಂತಹ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯಲ್ಲಿ ಜಂಟಿ ನಿರ್ದೇಶಕರಾಗಿ ಸೇವೆಯನ್ನ ಸಲ್ಲಿಸಿ ನಿವೃತ್ತರಾಗಿರುವ ಜೆಎಸ್ ನಾಗರಾಜ ಅವರು. ಸರ್, ತಮ್ಮ ಮಾಹಿತಿಗಾಗಿ ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಇದುವರೆಗೆ
COFFEEYA ಕಂಪು
ಪ್ರಸಾರವಾಯಿತು.
ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕಾರ್ಯಕ್ರಮದ ನಿರ್ಮಾಣ.
ಅರಕಲಗೂಡು ವಿ ಮಧುಸೂದನ್.